ಗೋವಿಂದ పాదాల సేవ గోవింద పాదాల సేవ గోవింద
పాదాల సేవ రామ నీ పాదాలు సేవ రామ నీ పాదాలు సేవ రామ రామ
సేవ గోవింద రామ రాని పాదాల సేవ గోవింద రామ రామ నీ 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 పాదాల సేవ గోవింద.
రామ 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 రామ.
51 ಸಣ್ಣ ಫಲ ನನ್ನ ದಾರ ನೋವು ಧಾನ್ಯ ಮರದ ಮೇಲೆ ಕಾಯಿ ಇಷ್ಟು ಜೋಡ್ಸಂತ ತಿಳಿಸತ್ತ. ಈಗ ಬರೋ ಶುಕ್ರವಾರ ದಿವಸ ಮನೆಯಲ್ಲಿ ತೊಂದರೆ ಇರೋದು ಬದ್ಧ. ಆ ತೊಂದರೆನ ಬಿಡುಗಡೆ ಮಾಡಿ ಮನೆ ಒಳಗೆ ಸೇರಿಸ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕತ್ತ. ಓಂ ನೆಲಕ್ಕೂಗುಂಟತ್ತ. ಅಪ್ಪಯ್ಯ,
ಗೋವಿಂದ
ಈ ಶುಕ್ರವಾರವರೆಗೂ ಮಾತ್ರ ಆಯಮ್ಮ ಮನೆಗೆ ಹೋಗಂಗಿಲ್ಲ. ಶುಕ್ರವಾರ ದಿವಸ ನಾನು ಬರುವುದು ಬದ್ಧ, ಆವತ್ತೇ ಆಯಮ್ಮ ಬರುವುದು ಬದ್ಧ ಉಂಟತ್ತ. ಶುಕ್ರವಾರ ದಿವಸ ಮಾತ್ರ ನಿಷ್ಠೆಯಿಂದ ಇರೋದು ಬದ್ಧ, ಎಂಜಿಲಿ ಸಮೇತ ಮಾಡಿಕೊಡ್ದಂತ ತಿಳಿಸತ್ತ. ವಂಶ ಪರ್ಯಂತರವಾಗಿ ಏನಿಲ್ಲದಂತೆ ಮಾಡಿದ್ದೀನಿ. ಮನೆಯಲ್ಲಿ ಸಮೇತ ಅದು ಇರೋದು ಬದ್ಧ. ಚಿಕ್ಕಿರನ್ನು ಕಳಿಸಿ ಆ ತೊಂದರೆನ ಬಿಡುಗಡೆ ಮಾಡಿ ಈ ಅಮ್ಮನ ಮನೆ ಕಳಿಸೋಣ, ಅಷ್ಟೊಂದು ಗೊತ್ತು ಮಾಡ್ಕ.
ಗೋವಿಂದ
ಜೀವ ಇರೋವರೆಗೂ ಮಾತ್ರ ಆವಾಗ ಆವಾಗ ನನಗೆ ನಡೆಯೋದು ಬದ್ಧ ಅಂತ ತಿಳಿಸು. ಅಪ್ಪಯ್ಯ,
ಗೋವಿಂದ.
ಗಾಡಿ ನಡಿಬೇಕಾದ್ರೆ ನಾಳೆ ವಾರ ಮತ್ತೆ ನನ್ನ ರಾಜಂಗಳ ತುಳಿಯೋದು ಬದ್ಧ ಉಂಟಂತ ತಿಳಿಸತ್ತ. ಮನೆಯಲ್ಲಿ ಸಮೇತ ನಿನ್ನ ಗಾಡಿಗೆ ಮನೆಗೂ ಸಮೇತ ತೊಂದರೆ ಕಂಡು ಬರುವುದು ಬದ್ಧ. ನಾಳೆ ವಾರ ಬಾ. ಇದೇ ವಾರ ದಿವಸ ಮುಂದಿನ ಮಾತು ತೀರ್ಮಾನ ಮಾಡ್ತೀನಿ. ಮುಂದಿನ ಮಾತು ತೀರ್ಮಾನ ಮಾಡಿ ಮುಂದೆ ಹೇಗೆ ಮಾನ ಹುಟ್ಟಿಸ್ತೀನಿ ಅಷ್ಟೊಂದು ಗುರ್ತು ಮಾಡ್ಕತ್ತ. ಅಮಾವಾಸ್ಯೆ ಹಿಂದಕ್ಕೆ ಹಾಕಿದ್ದೀಯಾ, ನಾಳೆ ಬರ್ತಾ ಇದ್ದೀನತ್ತ ಮನೆಗೆ. ತಿಪ್ಪನೇಳು ಕೂಗಂತ ತಿಳ್ಕ.
ಆತು ಗೋವಿಂದ.
ಗೋವಿಂದ ಜಯ ಜಯ. ನನಗೆ ಅಡ್ಡಿಗಿರಪ್ಪ ಪರಮಾತ್ಮ ಗೋವಿಂದ. ಮಳೆ ಮಾಡ್ತಿಲ್ಲ, ಮಳೆ ಬಾರ್ ಬಾರ್ ಗೋವಿಂದ ತಂದೆ.
ಅಪ್ಪಯ್ಯ.
ತಂದೆ.
ಇವತ್ತಿಂದ ಒಂದು 3 ದಿವಸ ಮಾತ್ರ ನನ್ನ ರಾಜಂಗಳದಲ್ಲಿ ಮಲಗಿಸು. ಒಂದು 3 ದಿವಸ ನನ್ನ ರಾಜಂಗಳದಲ್ಲಿ ಮಲಗದು ಒಳ್ಳೆಯ ಸರಿವತ್ತಿನಲ್ಲಿ ಮಾತ್ರ ಗರಿಕೆಗೊಂಡು ಬರೆದು ಪ್ರದಕ್ಷಿಣೆ ಮಾಡಿಸು. 3 ದಿವಸ ಆದಮೇಲೆ ತೀರ್ಮಾನ ಮಾಡ್ತೀನಿ.
ఎవరు మాట?
ನಿಮ್ಮ ತೂಕನೇ ಉಂಟತ್ತ.
ಸ್ವಾಮಿ.
ಓಬಪ್ಪ, ಅಷ್ಟೊಂದು ಗುರ್ತು ಮಾಡಂತ ತಿಳಿಸತ್ತ. 3 ದಿವಸ ಮಾತ್ರ ಇವತ್ತದಿಂದ ಇರೋದು ಬದ್ಧ ರಾಜಂಗಳದಲ್ಲಿ.
ఎవరు మాట స్వామి?
వాకార్లు వారు.
3 ದಿವಸ ಆದಮೇಲೆ
స్వామి.
ತೀರ್ಮಾನ ಮಾಡ್ತಾ ಇದ್ದೀನಿ. ಒಳ್ಳೆ ಸರಿವತ್ತಿನಲ್ಲಿ ಮಾತ್ರ ಗರಿಕೆ ಕೊಂಡು ಬರೆದು ಪ್ರದಕ್ಷಿಣೆ ಮಾಡಿಸತ್ತ.
ఆ.
నన్ను ఆడుతున్నారు.
ಆಸ್ತಿ ಮಧ್ಯದಲ್ಲಿ ಕರೆ ಕಂಬಳಿ ಜಾಡಕತ್ತ. ಅಪ್ಪಯ್ಯ, ಒಂದು 3 ಇಂಚು 9.
ಮಳೆ ಉಂಟತ್ತ. ನಾಲ್ಕು ಮೂಲೆ ಚದರಂಗ ನನ್ನ ಕರೆ ಕಂಬಳಿ ಜಾಡು ಉಂಟತ್ತ.
ಒಂದೆರಡು ಎನ್ನಡೆಯಲ್ಲ ಸ್ವಾಮಿ.
9 3 ಇಂಚು ಮಳೆ ಉಂಟತ್ತ. 9 ಸಣ್ಣ ಫಲ ಜೋಡಿಸು. ಒಂದೆಳೆ ಅಂಗದಾರ ಜೋಡಿಸು.
ಸ್ವಾಮಿ.
ನನ್ನ ರಾಜ್ಯಗಳಿಂದ ತೀರ್ಥದ ಕಾಯಿ ತರೋದು ಬದ್ಧ. ರಾಜಂಗಳಿಂದ 9 ಸಣ್ಣ ಫಲ ತರುವುದು ಬದ್ಧ. ಚಿಕ್ಕಿರನ ವಾರ ದಿವಸ ಚಿಕ್ಕಿರನ ಕಳಿಸೋದು ಬದ್ಧ ಅಂತ ತಿಳ್ಕ.
ಸ್ವಾಮಿ.
ನಾಲ್ಕು ಮೂಲೆ ಚದರಂಗ ಮಧ್ಯದಲ್ಲಿ ಮಾತ್ರ ಕರೆ ಕಂಬಳಿ ಜಾಡ ಹಾಕೋದು ಬದ್ಧ ಅಂತ ತಿಳ್ಕ.
ಹ್ಞೂ ಸ್ವಾಮಿ.
ಅಷ್ಟಲೋಕ ಎದುರಾದ್ರೆ ಮಾತ್ರ ಈ ಕೂಗಕ್ಕೆ ಮಾತ್ರ ಹಿಂದಕ್ಕೆ ಸರಿಯಲ್ಲ ಅಂತ ತಿಳ್ಕತ್ತ. ನನ್ನ ರಾಜ್ಯಗಳಿಗೆ ಬರೋದಕ್ಕೆ ಹಿಂದೆ ಮುಂದೆ ಮಾಡಿದ್ದಕ್ಕೆ ಮಾತ್ರ ಈ ವನವಾಸ. ಜೀವ ಇರೋವರೆಗೂ ಮಾತ್ರ ನನ್ನ ದಾರಿ ನನ್ನ ದಾರಿನೇ ಉಂಟತ್ತ.
ಹ್ಞೂ ಸ್ವಾಮಿ.
ಚಿಕ್ಕಿರನ್ನು ಕಳಿಸಿ ಬಿಡುಗಡೆ ಮಾಡ್ತೀನತ್ತ. ಅಷ್ಟೊಂದು ಗೊತ್ತು ಮಾಡ್ಕ. ಅಪ್ಪಯ್ಯ,
ಸ್ವಾಮಿ.
ನಾಳೆ ವಾರ ರಾಜ್ಯಗಳ ತುಳಿ ಅಂತ ತಿಳಿಸತ್ತ ಇವ್ರನ್ನ. ಕಡೆ ನಾಳೆ ವಾರ ರಾಜ್ಯಗಳ ತುಳಿ ಅಂತ ತಿಳಿಸತ್ತ. ಮುಂದೆ ತೀರ್ಮಾನ ಮಾಡ್ತೀನಿ. ತಂಗೆ ಮಾರ ಹಿಂದಕ್ಕಾಕಿ ಮನೆ ಹತ್ರ ತುಳಿತಾ ಇದ್ದೀನಿ. ವರ್ಜನ ಮಾಡ್ತೀನಿ ಹೇಳತ್ತ. ಈಗ ಮಧ್ಯದಲ್ಲಿ ಒಂದೇ ಒಂದು ಸಣ್ಣ ಫಲ ಕೊಯ್ದಾಕಂತ ತಿಳಿಸತ್ತ. ವ್ಯವಹಾರ ಮಾಡ್ಕೊಡ್ತೀನಿ.